ವಾಟಾಳ್ ನಾಗರಾಜ್ ಸಾಹೇಬರಿಂದ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ನಾವು ಎಲ್ಲ ಇಲ್ಲಿ ಸೇರ್ಕೊಂಡಿದ್ವಿ. ಈಗ ಕೆಲವೊಂದು ಹುಡುಗರನ್ನು ಪೊಲೀಸರು ಎಲ್ಲೆಲ್ಲಿ ವಶಪಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬೆಳಿಗ್ಗೆ 6 ಗಂಟೆ ಅಂದ್ಬಿಟ್ಟು ನಮ್ಮನ್ನು ಪೊಲೀಸರು ಇಲಾಖೆ ಇವನ್ನೆಲ್ಲ ನಮ್ಮನ್ನು ಇಲ್ಲೇ ತಡ್ಕೊಂಡು ನಿಂತಿದ್ದಾರೆ. ಆದರೂ KSRTC ಬಸ್ನವರು ನಮಗೆ ಮನವಿ ಮಾಡ್ಕೊಂಡ್ರು ಕೂಡ ಅವರು ಬಂದ್ ಮಾಡ್ತೇನೆ ಅಂತ ಹೇಳಿದರು. ಅದು ಬಂದ್ ಮಾಡ್ತೇನೆ ಅಂತ ನಾವೆಲ್ಲ ಏನಾದ್ರು ಗಲಾಟೆ ಮಾಡ್ತೇವೆ ಅಂತೇಳಿ ನಮಗೂ ಹೊರಗೆ ಬರ್ತಾ ಇರ್ತಿಲ್ಲ. ಅದಕ್ಕಾಗಿ ಎಲ್ಲ ಈಗ ಕಾರ್ಯಕರ್ತರು ಸಾಕಷ್ಟು ಜನ ಬರ್ತಾ ಇದ್ದಾರೆ. ಈ ಸಂಪೂರ್ಣ ಬಂದ್ ಮಾಡೋ ಮೂಲಕ ನಾವು ಬಂದ್ ಮಾಡೇ ಮಾಡ್ತೇವೆ ಅಂತ ಒಂದು ಮಾತನ್ನು ಹೇಳಿದ್ವಿ. ನಮ್ಗೆ ಬಂದ್ ಮಾಡೋಕ್ಕೂ ಅವರು ಬೆಂಬಲವನ್ನು ಕೊಡ್ತೇವೆ ಅಂತ ಹೇಳ್ಕೊಟ್ರು. ಆ ಬೆಂಬಲ ಕೊಟ್ಟನ್ನು ಬಂದನ್ನು ಮಾಡಬೇಕು. ಯಾಕಾದರೆ ಮತ್ತು ಇವರು ಹೇಳಿದ ಪ್ರಕಾರಕ್ಕೆ ಮತ್ತು ಬಸ್ಸನ್ನು ಚಾಲು ಇಟ್ಟು ಈ ರೀತಿಯನ್ನು ಮಾಡ್ತಾ ಇದ್ದಾರಲ್ಲ, ಇದನ್ನು ನೋಡಿ ಪೊಲೀಸ್ ಇಲಾಖೆ ಬೆಳಗಾವಿ ದಯಮಾಡಿ ನೀವು ನಮ್ಮನ್ನು ಸಹಕಾರ ಕೊಟ್ಟು ಬಂದ್ ಮಾಡ್ತೇನೆ ಅಂತ ಹೇಳಿದ್ರಿ. ಮತ್ತು ಇದು ಬಸ್ ಮತ್ತು ಚಾಲು ಇಟ್ಕೊಂಡು ಈ ರೀತಿ ಮಾಡಿದರೆ ಇದು ಯಾರು ಏನು ಮಾಡ್ತಾರೆ ಅನ್ನೋದು ಇದ್ರ ಜವಾಬ್ದಾರಿ ನಾವಲ್ಲ. ಈಗ ನೋಡಿ ಎಲ್ಲ ಸಾಕಷ್ಟು ಏನೋ ನೂರಾರು ಜನ ಈಗ ಕಾರ್ಯಕರ್ತರು ಎಲ್ಲ ಬರ್ತಾ ಇದ್ದಾರೆ. ಈಗ ಬರೋ ಮಟ್ಟ ನಾವು ಒಂದು 15 ನಿಮಿಷದಲ್ಲಿ ವೇಟ್ ಮಾಡ್ತಾ ಇದ್ವಿ. ಎಲ್ಲ ಮಾರ್ಕೆಟ್ ಆಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಸಂಪೂರ್ಣ ಬಂದ್ ಮಾಡೇ ಮಾಡ್ತೇವೆ ಅಂತ ನಾವು ಹೇಳ್ತಾ ಇದ್ದೀವಿ.